Hi friends, Kubi ಕಿಚನ್ಗೆ ಸ್ವಾಗತ. ಇವತ್ತು ತುಂಬ ಅಂದರೆ ತುಂಬ ಸಾಫ್ಟು ರುಚಿಕರವಾದ motichoor laddu ಮಾಡ್ತಾಯಿದ್ದೀವಿ. ದೀಪಾವಳಿ ಪ್ರಯುಕ್ತ ವಿಶೇಷ ಸ್ವೀಟ್ motichoor laddu ಮನೆಯಲ್ಲೇ ಮಾಡ್ಕೋಬೋದು. ಬೇಕ್ರಿಯಲ್ಲಿ ಇಲ್ಲಿ ಅದಕ್ಕಿಂತ ಟೇಸ್ಟಿಯಾಗಿ, ಅದಕ್ಕಿಂತ ಸೂಪರಾಗಿ ನೋಡಿ ಎಷ್ಟು ಸ್ಮೂತು, ಬೆಣ್ಣೆ ಥರ ಎಷ್ಟು ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಇದಕ್ಕಿಂತ ಜಾಸ್ತಿ ಪದಾರ್ಥ ಬೇಡ. ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಬೋದು. ಈಗ ಇದು motichoor laddu ಮಾಡೋಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡೋಣ ಬನ್ನಿ. ಒಂದು ಅರ್ಧ ಬೌಲು ತುಪ್ಪ, ಗೋಡಂಬಿ, ದ್ರಾಕ್ಷಿ, ಆಮೇಲಿಂದ ಕೇಸರಿ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕೇಸರಿ ಬೇಕು. ಈಗ ಗೋಡಂಬಿ, ದ್ರಾಕ್ಷಿ, ಒಂದು ಬೌಲಷ್ಟು ಸಕ್ಕರೆ, ಆಮೇಲೆ ಏಲಕ್ಕಿ 1 ಟೀ ಸ್ಪೂನಷ್ಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಾದಾಮಿ ಒಂದು 10 ಲವಂಗ, ಒಂದು ಬೌಲಷ್ಟು ಕಡಲೆ ಹಿಟ್ಟು. 300 ಗ್ರಾಮ್ ತೊಗೊಂಡಿನಿ ಕಡಲೆ ಹಿಟ್ಟು. ಅದನ್ನು ಇವಾಗ ಒಂದು ಬೌಲಲ್ಲಿ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಒಂದು ಚೂರು ಕೂಡ ಗಂಟಿಲ್ಲದೆ ಥರ ಸಾಫ್ಟಾಗಿ ಕಲಿಸ್ಕೋಬೇಕು. ಇದೇ ಮೇನ್ ಲಡ್ಡು ಸಾಫ್ಟಾಗಿ ಬರೋಕ್ಕೆ. ನಾವು ಕಡಲೆ ಹಿಟ್ಟು ಕಲಿಸ್ತೀವಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು ನೀಟಾಗಿ. ಬೆಣ್ಣೆ ಥರ ಆಗಬೇಕದು ಲಡ್ಡು, ಬೆಣ್ಣೆ ಥರ ಬರಬೇಕು, ಚೆನ್ನಾಗಿ ಸ್ಮೂತಾಗಿ ಬರಬೇಕು ಅಂದರೆ ನಾವು ಕಡಲೆ ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದೇನೇನು ನಾವು ಸೇರಿಸಿಲ್ಲ, ಬರೀ ಕಡಲೆ ಹಿಟ್ಟು ಅಷ್ಟೇನೆಯ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಈ ಹದದಲ್ಲಿ ಕಲಿಸ್ಕೋಬೇಕು. ನಾವು ಮನೇಲೇ ಮಾಡ್ಬೋದು, ನಾವು ಆಚೆ ಬೇಕ್ರಿ ಥರ ಅಂತ ಅವಶ್ಯಕತೆ ಇರಲ್ಲ. ಮನೇಲೇ ನಾವು ಸ್ವೀಟು ಲಡ್ಡನ್ನ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು, ನಾವು ತಿನ್ಬೋದು, ಫ್ರೆಂಡ್ಸಿಗೆ ಕೊಡ್ಬೋದು. ತುಂಬ ಎಷ್ಟು ದಿವಸ ಇಟ್ಟರೂ ಹಾಳಾಗಲ್ಲ. ಆಮೇಲೆ ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಹಚ್ಬಿಟ್ಟು ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ನಾವು ಕಲ್ಸ್ಕೊಂಡಿರ್ತಕ್ಕಂಥ ಹಿಟ್ಟನ್ನು ಈ ಥರ ಬೋಂಡ ಶೇಪಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಸಹಾಯದಿಂದನಾದ್ರು ಸರಿ, ಒಂದು ಚಿಕ್ಕ ಚೌಟಿಂದನಾದ್ರು ಸರಿ ಈ ಥರ ಬಿಡಬೇಕು, ಬೋಂಡ ಥರ. ಈ ಥರ ಚಿಕ್ಕ ಚಿಕ್ಕದಾಗಿ ಅದು 1 ನಿಮಿಷ 2 ನಿಮಿಷ ಬೋಂಡ ಥರ ಸ್ವಲ್ಪ ಬೇಯಬೇಕು. ಫುಲ್ಲು ರೋಸ್ಟ್ ಆಗೋದು ಬೇಡ, ಸ್ವಲ್ಪ ಸಾಫ್ಟೇ ಇರಬೇಕು. ಒಂದು ಅದರಲ್ಲಿ ಗೊತ್ತಾಗುತ್ತೆ ನಮಗೆ, ಅದು ಕಲರ್ ಬೆಂದರೆ ಆ ಕಲರ್ ಗೊತ್ತಾಗುತ್ತೆ. ಆ ಕಲರ್ ಬಂದ ತಕ್ಷಣ ನಾವು ತೆಕ್ಕೋಬೋದು. ಈಗ ನೋಡಿ, ನಾನು ತುಂಬ ಇಷ್ಟೆಲ್ಲ ಒಂದು ಅರ್ಧದಷ್ಟು ಬಿಟ್ಕೊಂಡಿದ್ದೀನಿ. ನೋಡಿ ಈ ಥರ ಬೆಂದಿದೆ, ಇಷ್ಟು ಬೆಂದಿದೆ. ಈ ಕಲರ್ ಬಂದರೆ ಸಾಕು, ಸೇಮು ಬೋಂಡ ಥರನ. ಇದುವಾಗ ಬೆಂದಿದೆ, ತಕ್ಕೊಳ್ಳೋಣ. ನಾನು ಕಲಸ್ಕೊಂಡಿರ್ತಕ್ಕಂಥ ಹಿಟ್ಟನ್ನು 2 ಸರಿ ಹಾಕಿ ಈ ಥರ ಕರ್ಕೊಂಡಿದ್ದೀನಿ. ಮಾಡ್ಕೊಳ್ಳಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಮಾಡ್ಕೋಬೋದು, ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಕೋಬೋದು.
ಚೆನ್ನಾಗಿರುತ್ತೆ. ಈಗ ನಾನು ಅದನ್ನು ಮಿಕ್ಸಿನಲ್ಲಿ 2 ಪಲ್ಸು ಸಾಕು, ಜಾಸ್ತಿ ನೈಸಾಗಿ ರುಬ್ಬಾರ್ದು, 2 ಪಲ್ಸ್ ಸಾಕು. ನೋಡಿ ಈ ಥರ ತುಂಬ ನೈಸು ಬೇಡ, ತುಂಬ ದಪ್ಪನೂ ಬೇಡ, ಈ ಹದದಲ್ಲಿ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ರವೆ ರವೆ ಥರ ಎಷ್ಟು ಚೆನ್ನಾಗಿದೆ. ಕೆಲವರು ರವೆ ಎಲ್ಲ ಹಾಕಿ ಮಾಡ್ತಾರೆ, ಆ ಥರದ್ದೆಲ್ಲ ಬೇಡ, ಅದೆಲ್ಲ ಕೆಲವರಿಗೆ ಕಷ್ಟ ಆಗುತ್ತೆ. ಇವಾಗ ಗ್ಯಾಸ್ ಹಚ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡು, ಇನ್ನೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಲೋಟ ನೀರು ಹಾಕ್ಬಿಟ್ಟು ಒಂದು ಬೌಲ್ ಸಕ್ಕರೆ ಹಾಕಿ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಇವಾಗ ಅದಕ್ಕೆ ಸಕ್ಕರೆ ಎಲ್ಲ ಕರಗಬೇಕು, ಒಂದೆಳೆ ಪಾಕ ಸಾಕು. ಜಾಸ್ತಿ ಪಾಕ ಬಂದರೆ ಲಡ್ಡು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾನು ಕೇಸರಿನ ಸ್ವಲ್ಪ ನೀರಲ್ಲಿ ಕಲಸ್ಬಿಟ್ಟು ಈ ಥರ ಮಾಡಿ ನಾನು ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಪಾಕ ಒಂದೆಳೆ ಪಾಕ ಬಂದರೆ ಸಾಕು, ಜಾಸ್ತಿ ಒಂದೆಳೆ ಪಾಕ ಬಂದ ತಕ್ಷಣ ನಾವು ಹಾಕಿ ಲಡ್ಡು ಮಾಡ್ಕೋಬೇಕು. ಈಗ ನೋಡಿ ಒಂದೆಳೆ ಪಾಕವರೆಗೂ ಸ್ವಲ್ಪ ಕಾಯಿಸ್ಕೊಳ್ಳೋಣ. ನೋಡಿ ಇವಾಗ ಒಂದೆಳೆ ಪಾಕ ಬಂದಿದೆ. ಇವಾಗ ನಾವು ಪೌಡ್ರು ಮಾಡ್ಕೊಂಡಿದ್ದ ಇದಕ್ಕೆ ಈ ಪಾಕಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಸ್ವಲ್ಪನೇ. ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಬೋದು. ಅಯ್ಯೋ ಲಡ್ಡು ಮಾಡೋದು ಕಷ್ಟ ಕಷ್ಟ ಅಂತೀವಿ, ಬೇಕ್ರಿಲೇ ತಂದು ತಿಂತೀವಿ. ನೋಡಿ ಚೆನ್ನಾಗಿರುತ್ತೆ. ಕಡಿಮೆ ಸಮಯ, ಕಡಿಮೆ ಸಾಮಗ್ರಿಗಳು, ತುಂಬ ರುಚಿಕರವಾದ ಸ್ವೀಟು ಮಾಡಿಟ್ಕೊಂಡ್ರು ಹಾಳಾಗಲ್ಲ, ತುಂಬ ತುಂಬ ಚೆನ್ನಾಗಿರುತ್ತೆ. ಏನಪ್ಪ ಒಂದು ಅರ್ಧ ಬೌಲ್ ತುಪ್ಪ ಬೇಕು. ಕಡಿಮೆ ಸಾಮಗ್ರಿಗಳಿಂದನೂ ರುಚಿಕರವಾದಂಥ ತಿಂಡಿನ ಮನೆಯಲ್ಲೇ ನಾವು ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಬಂದಿದೆ. ಇವಾಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಇದು ನಿಮ್ಮಿಷ್ಟ, ಹಾಕೊಂಡ್ರೆ ಹಾಕೋಬೋದು, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಇದೆ, ಬಂದಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಬ್ಬದಲ್ಲಿ ಸ್ವೀಟ್ ತರಬೇಕಪ್ಪ ಅಂಗಡಿಯಿಂದ ಅಂತ ಏನಿಲ್ಲ, ಮನೆಯಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಇದ್ದರೆ ಸಾಕು. ಡ್ರೈ ಫ್ರೂಟ್ಸು ಜಾಸ್ತಿ ಯಾವ ಥರ ಡ್ರೈ ಫ್ರೂಟ್ಸ್ ಬೇಕಾದ್ರೆ ಹಾಕ್ಕೋಬೋದು ನಾವು. ಈಗ ಚಿಕ್ಕ ಕಡಾಯಿನಲ್ಲಿ ಅರ್ಧ ಬೌಲ್ ತುಪ್ಪ ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಕರ್ಕೊತಾ ಇದ್ದೀನಿ. ನೋಡಿರಿ ಈ ಥರ ಎಲ್ಲ ಚೆನ್ನಾಗಿ ಅವೆಲ್ಲ ಕುಂಬಳಕಾಯಿ ಬೀಜನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿರಿ ಇವಾಗ ಇದನ್ನೆಲ್ಲ ನೀಟಾಗಿ ತುಪ್ಪದಲ್ಲಿ ಇದೆಲ್ಲ ಬ್ರೌನ್ ಕಲರ್ ಬರಬೇಕು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹಬ್ಬದಲ್ಲಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಬಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿರಿ ಕರ್ದಾಗಿದೆ. ಇದನ್ನು ನಾನು ಆ ಲಡ್ಡು ಮಿಶ್ರಣ ಇದೆಯಲ್ಲ ಅದಕ್ಕೆ ಹಾಕ್ಕೊತೀನಿ. ನೋಡಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚಿಕ್ಕ ಊರಿನಲ್ಲೇ ನೀಟಾಗಿ ಕಲಿಸ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಒಂಚೂರು ಅಡಿ ಹಿಡ್ದಿಲ್ಲ, ಏನಿಲ್ಲ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮನೇಲೇ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಸ್ವೀಟ್ ಮಾಡ್ಕೊಂಡು ತಿನ್ಬೋದಲ್ವ, ಮಾಡ್ಕೊಳ್ಳಿ.
ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದಮೇಲೆ ನಮಗೆ ದಪ್ಪ ಅಂದರೆ ದಪ್ಪ, ಚಿಕ್ಕ ಅಂದರೆ ಚಿಕ್ಕ ಉಂಡೆ ನೋಡಿ ಕಟ್ಕೋಬೋದು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಉಂಡೆ ಇದು. ಯಾರಿಗಾರು ಫ್ರೆಂಡ್ಸ್ಗಳಿಗೆ ಕೊಟ್ಟರೆ ಬಂದಾಗ ಮನೇಲಿ ಮಾಡಿರೋದಂತೆ ಯಾರೂ ಹೇಳಲ್ಲ, ಅಷ್ಟು ಚೆನ್ನಾಗಿದೆ ನೋಡಿರಿ, ಅಷ್ಟು ಚೆನ್ನಾಗಿದೆ. ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಇವಾಗ ಮುರಿದು ತೋರಿಸ್ತಾ ಇದ್ದೀನಿ, ಎಷ್ಟು ಬೆಣ್ಣೆ ಥರ ಎಷ್ಟು ಚೆನ್ನಾಗಿದೆ ನೋಡಿ. ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗುತ್ತೆ. ಮುಂದಿನ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.